ಗುರು ಗುರುಗಳಲ್ಲಿ ನಮಸ್ಕಾರ ಸಲ್ಲಿಸಿ ಇಬ್ಬರು ಕೂಡ ಸಮಾರಂಭ ಜಗದಾಳ ಶಾಲಾ ಎಸ್ ಎಸ್ ಎಲ್ ಸಿ ಮುಂದಿನ ಮುಂದೆ ಹೋಗಬೇಕಾಗ್ತೀವಿ ಹೋಗುವಾಗ ಹೋಗಿ ಸ್ವಲ್ಪ ಪ್ರಾಸ್ ಅನ್ನಿಸ್ತತಿ ಆದರೆ ಹೋಗಲೇಬೇಕಾಗ್ತತಿ ಯಾಕಂದ್ರೆ ಮುಂದಿನ ಅಭ್ಯಾಸ ನಾವು ಮಾಡಬೇಕಾಯ್ತಿ ಅಭ್ಯಾಸದ ಬುದ್ಧಿಚ್ಚರವ್ರು ಕಲಿಬೇಕಾಯ್ತಿ ಅವ್ರ ಜೋಡಿ ಅಧ್ಯಾತ್ಮನೂ ಮಾಡಬೇಕಾಯ್ತಿ ನಾವು ಸ್ವಾಮಿ ವಿವೇಕಾನಂದರಾಗ ಸುಭಾಷ್ ಚಂದ್ರ ಘೋಷರಾಗ ನಮ್ಮ ದೇಶಕ್ಕೆ ಕೀರ್ತಿ ತರಬೇಕಾಗಿತ್ತು ನಮ್ಮ ದೇಶ ಹೆಣ್ಣು ದೇಶ ಅಲ್ಲ ನಮ್ಮ ದೇಶ ಸತ್ಯ ದೇಶ ಎಲ್ಲ ದೇಶಗಳ ತಾಯಿ ಅವರು ಹಿಂದೂಸ್ತಾನ ಯಾಕೆ ಇಲ್ಲಿ ನಾವೇನೋ ಜ್ಞಾನಿಗಳಾದರೂ ಇಲ್ಲಿ ದೊಡ್ಡ ದೊಡ್ಡ ಆಯುಷ್ ಅದು ಇಲ್ಲಿ ಈ ಭೂದೇವಿಗೆ ಚೆನ್ನಾಗಿ ಕೊಡ್ಲಾಕ ಬುದ್ಧಿವಂತನ ಮಹಾಜ್ಞಾನಿಗಳನ್ನ ಬುದೀಲಾಕ ನಮ್ಮ ಭಾರತ ಮಾತೆ ಭಾಳ ಜಾಗ್ರತ ದೇವಿಯಾದ್ರು ಅದಕ್ಕಾಗಿ ನಮ್ಮ ಭಾರತ ಮಾತೆ ಬದಲು ನಾವು ಅಭಿವಾಣಬೇಕು ದೇಶದ ಅಭ್ಯಾಣ ಈ ಸಭಾ ಭಾಳ ದೊಡ್ಡದು ಮಾತೃಭೂಮಿ ಅಭಿಮಾನ ನಾವು ಭಾಳ ದೊಡ್ಡದು ಮ ನಾವೆಲ್ಲಿ ಹೋದರೂ ಸಹಿತ ಯಾವ ದೇಶ ಹೋದರೂ ಸಹಿತ ನಮ್ಮ ಮಾತೃಭೂಮಿಯನ್ನು ಮಸಿಬಾರದು ಮಾತೃಭೂಮಿ ಅಂದರೆ ಸಣ್ಣಕ್ಕೆಲ್ಲ ಸಾಕ್ಷಾತ್ ಭೂದೇವಿ ಐತಿ ಆಕೆ ಇಷ್ಟು ಸತಿ ಆಕಿ ನಮಗೆಲ್ಲ ಅನ್ನ ಹಾಕಿ ನಮ್ಮನ್ನು ಮಾನವ ಜನ್ಮ ಉದ್ಧಾರ ಮಾಡಿ ನಮ್ಮನ್ನೆಲ್ಲ ದೊಡ್ಡವ್ರ ಮಾಡಿ ನಮ್ಮ ಕೀರ್ತಿ ಬೆಳೆಸುವಂಥ ಶಕ್ತಿ ಭೂದೇವಿಗೆ ಗಂಗಾದೇವಿಗೆ ನಮ್ಮ ದುರ್ಗಾದೇವಿಗೆ ಅವ್ರಿಗಿರುವಂಥ ಶಕ್ತಿಯನ್ನು ನಾವು ನೋಡ್ಕೋಬೇಕು ತಿಳ್ಕೊಬೇಕು ತಿಳ್ಕೊಂಡು ನಾವು ಮಾನವರಾಗಬೇಕು ದಾನವರಾಗಬಾರ್ದು ಅದಕ್ಕಾಗಿ ನಾನು ಇಂಥ ಜಿಲ್ಲಾ ಗ್ರಾಮದ ಕೂಡ ನಮ್ಮ ಪುಣ್ಯನ ಇಂದೇನೋ ಏನೋ ದೊಡ್ಡ ದೊಡ್ಡ ಸ್ವಪ್ನ ಬಿದ್ದಿದ್ದು ನನಗೆ ಅದನ್ನೆಲ್ಲ ಇಲ್ಲಿ ಈಗ ಆತಿಗೆ ಯಾಕೆ ಸೊಪ್ಪನ ಸಿದ್ಧಾಂತವಾಗಿ ಇಲ್ಲಿರುವಂಥ ಹೆಣ್ಮಕ್ಕಳು ಗಂಡಮಕ್ಕಳು ಏನೋ ಒಂದು ದಿಂಡಿ ಮೇಲೆ ಏನೇನೋ ಒಣ ಹಾಕಿದಂಗೆ ಆಗಿತ್ತು ಆ ಅಂಥ ಹೆಣ್ಮಕ್ಳೆಲ್ಲ ಹಂತ ಉಟ್ಕೊಂಡು ಹಂತ ಪ್ಯಾಂಟ್ ಹಾಕ್ಕೊಂಡು ಎಲ್ಲ ಮಕ್ಕಳು ಹೆಣ್ಮಕ್ಳು ಕಾಣಿಸ್ಕೊಂಡು ಇದು ನಸಿಕ್ನಾಗ ಆಗಿತ್ತು ನನಗೆ ಯಾಕೆ ನಮ್ಮ ಸಿರಾದ ದುರ್ಗಾದೇವಿ ಬಹಳ ಜಾಗ್ರತ ಆಕಿ ಸತ್ಯ ಯಾವಾಗಲೂ ಬಾಲ್ದೋಡ್ದು ಸತ್ಯ ಮೇ ಜಯತಿ ಅನ್ನೋದು ನೆನಪಿಟ್ಕೊಳ್ಳಿ ಅದಕ್ಕಾಗಿ ಮಹಾತ್ಮ ಗಾಂಧಿ ಸತ್ಯ ಶಾಂತಿಯನ್ನು ಇಟ್ಕೊಂಡ ನಮ್ಮ ದೇಶದ ಗುಲಾಬ್ ಗಜೆಯನ್ನು ಬಿಡಿಸಿದ ಸುಭಾಷ್ ಚಂದ್ರ ಬೋಸ್ ಬಾಲ್ ಶಕ್ತಿವಂತ ನೀಚಂಥ ತರಮಟ್ಟ ಬ್ರಿಟಿಷರು ಹೆಂಗೆ ಹೊರಗೆ ಹಾಕಿದ ವಾದ್ದು ಹೊರಗೆ ಹಾಕಿದ ಅವನ ಬಡತಿಗೆ ಎಲ್ಲ ಹಣ್ಣು ಆತ ಜಿ ಇಂಗ್ಲೀಷ್ರು ಹಂಗೆ ನಾವು ಹೆಂಗೆ ಇರಬೇಕು ನಮ್ಮ ದೇಶದ ಬಾಣ ಮತ್ತೊಂದು ಪಾಕಿಸ್ತಾನ ಚೀನಾ ಯಾವ ದೇಶ ನಮ್ಮ ಮ್ಯಾಲೆ ನ್ಯಾಯ ಮಾಡುವಂಥ ಕಾಣಿಸಿದ ನಾವೆಲ್ಲರೂ ಹೆಂಗೆ ಸೈನಿಕ ಆಗಿರಬೇಕು ದೇಶದ ಬೆನ್ನೆಲು ಸೈನಿಕ ರೈತರ ಹೊಟ್ಟೆ ಹಾಕವರು ಅದಕ್ಕೆ ಜೈ ಜವಾನ್ ಜೈ ಕಿಸಾನ್ ಮಾಡ್ರು ನೀವು ಭಾಳ ವಿಷಯ ಬಾಳುತ್ತಾತು ಒಂದು ಹತ್ತು ಮಿನಿಟ್ ತಡ ಆಯಿತು ಅದು ಹೇಳೋ ನಟ ಹೇಳಲಿಲ್ಲ ನನಗೆ ಇನ್ನೊಂದು ಸ್ವಲ್ಪ ತಡ ಮಾಡಿಸಿದ್ದು ನನಗೆ ಅದಕ್ಕಾಗಿ ನಾನು ತಡ ಮಾಡಿ ಇಲ್ಲಿ ಬಂದು ಕೂಡಲೇ ಗೊತ್ತಾಯ್ತು ಪಗ್ಸನ್ ಚಾಲು ಆಯಿತು ನಾನು ಆಸ್ತಲ್ಲಿ ಓಡಿ ಬನ್ನಿ ಪಕ್ಷನ್ ನನಗೂ ಒಂದು ಆನಂದ ನಿಮ್ಮನ್ನೆಲ್ಲ ನೋಡಿದ ದೇವಾಲಯ ನೋಡೋ ಅಷ್ಟು ಆನಂದ ಆಗ್ತದೆ ನನಗೆ ನೀವು ಅಲ್ಲಿ ದೇವಾಲಯವನ್ನು ಕಾಣಬೇಕು ಮತ್ತೊಂದು ಕಣಕ್ಕಿನಲ್ಲಿ ನಮ್ಮ ದೇಶದಾಗ ಪರಮಾತ್ಮ ಅಡಿಯಾನ ಆ ಪರಮಾತ್ಮನ ನೋಡೋದಕ್ಕಿಂತ ಎಷ್ಟು ಆನಂದ ಆಗ್ತೈತೆ ಅಂದ್ರೆ ಅಷ್ಟು ಆನಂದ ಯಾತ್ರವೂ ಸಿಗಂಗಿಲ್ಲ ಪ್ರಮಾಣದ ಸುಖ ಎಲ್ಲಿ ಐತೆ ಅಂದ್ರೆ ಆ ಧ್ಯಾನದಾಗ ಐತೆ ಅದಕ್ಕಾಗಿ ನೀವೆಲ್ಲ ಇಂದಿನ ಬಾಧಕರು ನಾಳಿನ ಜಗತ್ತಿನ ನಾಡಿನ ನಾಗರಿಕರಾಗಬೇಕು ಜಗತ್ತಿಗೆ ಆಗ್ಬೇಕು ನೀವು ನೀವೆಲ್ಲ ಜಗದಾಳದಾಗ ಜಿಮಕಂಡಾಗೆ ಬಣ್ಣಟ್ಟಿ ಆಗ ದೋಡ್ದಲ್ಲ ಎಲ್ಲಿ ಆಗ್ಬೇಕಂದ್ರೆ ಇವನು ಸಂಸ್ಥಾನಕ್ಕೆ ಲೀಡರ್ ಆಗಬೇಕು ನಾವು ಅಂದ್ರೆ ನಮ್ಮ ದೇಶದ ಅಭಿಮಾನ ಅದಕ್ಕಾಗಿ ನೀವು ಸಂಸ್ಥಾನಕ್ಕೆ ಆಗಬೇಕು ನೀವು ಹಂಗೆ ಅಭ್ಯಾಸ ಮಾಡಬೇಕು ಬುದ್ಧಿ ಚೆಲುವು ಬೆಳ್ಕೋಬೇಕು ಬುದ್ಧಿ ಚೆಲುವಿದ್ದ ಅಭ್ಯಾಸ ಚಲೋ ಆಗ್ತೀನಿ ಅಭ್ಯಾಸ ಚೆಲುವಾದರೆ ವಿದ್ಯಾ ಬೆಳೀತತಿ ವಿದ್ಯಾದಿಂದ ಆತ್ಮಜ್ಞಾನ ಬೆಳೀತತಿ ಅದಕ್ಕಾಗಿ ನೀವೆಲ್ಲ ಸುಭಾಷ್ಚಂದ್ರ ಸ್ವಾಮಿ ವಿವೇಕಾನಂದ ಆಶೀರ್ತಿಷ್ಟು ಕೇಳಿ ನಾನು ಹೆಚ್ಚು ಮಾತಾಡಿನೋ ಎಲ್ಲರಿಗೆ ನಮಸ್ಕಾರ ಹೇಳಿ ಮಾತು